ಖಾಂಡವ ದಹನ ವಿವರಣೆ ಮುಂದುವರಿಯುತ್ತದೆ. ಅಗ್ನಿ ಒಂದು ನಿರ್ದಿಷ್ಟ ಯೋಜನೆಯಡಿ ಕಾರ್ಯನಿರ್ವಹಿಸಿದಂತಿತ್ತು. ಮೊದಲು ಖಾಂಡವವನದ ಸುತ್ತ ಒಂದು ಪ್ರದಕ್ಷಿಣೆ ಬಂದು ಹೊರವಲಯದಲ್ಲಿದ್ದ ಮರಗಳಿಗೆ ಬೆಂಕಿಯನ್ನಾವರಿಸಿದನು. ಅದೇ ಕ್ರಮೇಣ ಎಲ್ಲ ಕಡೆಗಳಿಗೂ ಹಬ್ಬಿ ವನದ ಹೃದಯ ಭಾಗಕ್ಕೆ ಶರವೇಗದಲ್ಲಿ ಆವರಿಸಲಾರಂಭಿಸಿತು. ಮಧ್ಯೆ ಕೆಲವೊಂದಿಷ್ಟು ಪ್ರಾಣಿಗಳು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅಗ್ನಿದೇವನು, ಹೇ ಅರ್ಜುನ, ಹೇ ಕೃಷ್ಣ, ನನ್ನನ್ನು ಹಿಂಬಾಲಿಸಿ, ಒಂದೇ ಒಂದು ಜೀವಿಯೂ ಸಹ ತಪ್ಪಿಸಿಕೊಳ್ಳಬಾರದು, ಎಲ್ಲ ದುಷ್ಟಜೀವಿಗಳು ಎಂದು ಕೂಗುತ್ತಿರಲು ಸೂರ್ಯನ ಕಿರಣಗಳಿಂದ ಮಿಂಚುತ್ತಿದ್ದ ಶ್ವೇತವರ್ಣದ 4 ಅಶ್ವಗಳುಳ್ಳ ರಥದಲ್ಲಿ ಕೃಷ್ಣಾರ್ಜುನರು ಮಿಂಚಿನಂತೆ ಸಂಚರಿಸಿ ಪಾರಾಗಲು ಪ್ರಯತ್ನಿಸುತ್ತಿದ್ದವರನ್ನೆಲ್ಲ ಮತ್ತೆ ಬೆಂಕಿಗೆ ತಳ್ಳುತ್ತಿದ್ದರು. ಅಗ್ನಿ ಸಂತಸದಿಂದ ತನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಾ ಹಸಿರು, ನೀಲಿ, ಕೇಸರಿ, ಕೆಂಪು, ಹಳದಿ ಮುಂತಾದ ಬಣ್ಣಗಳಿಂದ ಅಲಂಕೃತನಾಗಿ ಖಾಂಡವದ ಮಧ್ಯಭಾಗಕ್ಕೆ ಮುನ್ನಡೆದನು. ಇದನ್ನು ಸ್ವರ್ಗದಿಂದ ನೋಡಿದ ಇಂದ್ರನಿಗೆ ಸಹಿಸಲಾಗಲಿಲ್ಲ. ಕಾರ್ಮೋಡಗಳಿಗೆ ಬರಹೇಳಿ ಅಗ್ನಿಯಲ್ಲಿ ಮಾರ್ಜನ ಮಾಡುತ್ತಿದ್ದ ಖಾಂಡವದ ಮೇಲೆ ಮಳೆ ಸುರಿಸುವಂತೆ ಆದೇಶಿಸಿದನು. ಸಹಸ್ರಾಕ್ಷನ ಆದೇಶದಂತೆ ಕಾರ್ಮೋಡಗಳು ಭೋರ್ಗರೆಯುತ್ತಾ ಧರೆಗಿಳಿದು ಖಾಂಡವವನದ ಮೇಲೆ ಮಳೆ ಸುರಿಯಲಾರಂಭಿಸಿತು. ಇದನ್ನು ಕಂಡ ಅಗ್ನಿ, ಅರ್ಜುನ, ಅಲ್ಲಿ ನೋಡು, ಇಂದ್ರದೇವ ತನ್ನ ಪರಾಕ್ರಮವನ್ನು ಮೆರೆಯುತ್ತಿದ್ದಾನೆ, ಈಗ ನೀನೇ ಆಶ್ರಯಿಸಿದಾತನ ಕಾಪಾಡಬೇಕು ಎಂದು ಕೂಗಿದನು. ಇದನ್ನು ಕಂಡ ಅರ್ಜುನ ತನ್ನ ಧನುರ್ವಿದ್ಯಾ ಚತುರತೆಯನ್ನು ಪ್ರದರ್ಶಿಸುವಂತೆ ಬಾಣಗಳ ಸುರಿಮಳೆಗಳೆದು ಶರಚಪ್ಪರವನ್ನು ನಿರ್ಮಿಸಿ ಮಳೆಯ ಒಂದು ಹನಿ ಕೂಡ ಧರೆಗಿಳಿಯದಂತೆ ನೋಡಿಕೊಂಡನು. ಖಾಂಡವವನ ದೇವೇಂದ್ರನ ಮಿತ್ರನಾದ ನಾಗರಾಜ ತಕ್ಷಕನ ವಾಸಸ್ಥಾನ. ಇದಕ್ಕಾಗಿಯೇ ಇಂದ್ರ ಖಾಂಡವವನದ ರಕ್ಷಣೆಗೆ ನಿಂತಿದ್ದು, ಖಾಂಡವ ದಹನದ ಸಮಯದಲ್ಲಿ ತಕ್ಷಕ ಅಲ್ಲಿರಲಿಲ್ಲ. ಆದರೆ ಆತನ ಪತ್ನಿ ಮತ್ತು ಮಗ ಅಶ್ವಸೇನ ಅಲ್ಲೇ ಇದ್ದರು. ತಕ್ಷಕನ ಪತ್ನಿ ಅಗ್ನಿಗಾಹುತಿಯಾಗಲು ಅಶ್ವಸೇನ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡನು. ಇಡೀ ಖಾಂಡವವನದಲ್ಲಿದ್ದ ಜೀವಿಗಳಲ್ಲಿ ಬದುಕುಳಿದ ಕೆಲವೇ ಕೆಲವು ಜೀವಿಗಳಲ್ಲೊಬ್ಬ ಈ ಅಶ್ವಸೇನ. ಮುಂದೆ ಮಾತೆಯ ಸಾವಿಗೆ ಪ್ರತೀಕಾರ ತೀರಿಸಲು ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನೊಡನೆ ಸೆಣಸುತ್ತಾನೆ. ಇತ್ತ ಇಂದ್ರ ಅರ್ಜುನನ ಮೇಲೆ ವಾಯುವಾಸ್ತ್ರವನ್ನು ಪ್ರಯೋಗಿಸಲು ಅದಕ್ಕೆ ಪ್ರತ್ಯುತ್ತರವಾಗಿ ಅರ್ಜುನ ಗಾಂಡೀವದಿಂದ ಆಗ್ನೇಯಾಸ್ತ್ರವನ್ನು ಬಿಟ್ಟು ಶಮನಗೊಳಿಸಿದನು. ನಂತರ ತಕ್ಷಕ ಸುರಕ್ಷಿತನಾಗಿರುವನೆಂದೂ ಕೃಷ್ಣಾರ್ಜುನರು ಸಾಕ್ಷಾತ್ ನರನಾರಾಯಣರೆಂದೂ ಆಕಾಶವಾಣಿಯಾಗುತ್ತದೆ. ಇದನ್ನು ಕೇಳಿದ ಇಂದ್ರ ನರನಾರಾಯಣರ ಪೌರುಷವನ್ನು ಕಂಡು ಸುಪ್ರೀತನಾಗಿ ಕೃಷ್ಣಾರ್ಜುನರಿಗೇನು ಬೇಕು ವರ ಎಂದು ಕೇಳಿದನು. ಇದಕ್ಕೆ ಧನಂಜಯ ಸುರೇಂದ್ರನಿಗೆ ಸಿದ್ಧಿಸಿದ್ದ ಎಲ್ಲ ಅಸ್ತ್ರಗಳನ್ನು ತನಗೆ ಪ್ರಸಾದಿಸುವಂತೆ ಕೋರಲು, ಮುಂದೆ ನಿನಗೆ ಪರಶಿವನಿಂದ ಪಾಶುಪಶಾಸ್ತ್ರವು ಸಿದ್ಧಿಸಿದಾಗ ನನ್ನ ಎಲ್ಲ ಅಸ್ತ್ರಗಳು ನನ್ನ ಬಳಿಗೆ ಬರುವುದು ಎಂದು ಹೇಳಿದನು.
ಕೃಷ್ಣ ತನ್ನ ಅರ್ಜುನನ ಸ್ನೇಹ ಚಿರಾಯುವಾಗಲೆಂದು ಕೇಳಲು ಹಾಗೇ ಆಗಲೆಂದು ಹೇಳಿ ದೇವೇಂದ್ರ ಸ್ವರ್ಗಕ್ಕೆ ಮರಳಿದನು. ಅದೇ ಕ್ಷಣದಲ್ಲಿ ದಹಿಸುತ್ತಿದ್ದ ಖಾಂಡವವನದಿಂದ ಭಯಂಕರ ಚೀತ್ಕಾರ ಕೇಳಿಬರುತ್ತದೆ. ಕಪ್ಪಾದ ಆಕೃತಿಯೊಂದು ಹೆದರಿದ ಕಂಗಳಿಂದ ಅತ್ತಿಂದಿತ್ತ ಓಡುತ್ತಾ ಹೋಗುವ ಪ್ರಯತ್ನದಲ್ಲಿದ್ದಾಗ ಕೃಷ್ಣ ತನ್ನ ಸುದರ್ಶನವನ್ನು ಧರಿಸಿ ಆ ಆಕೃತಿಯನ್ನು ಸಂಹರಿಸಲು ಸನ್ನದ್ಧನಾಗುತ್ತಾನೆ. ಆ ಸಮಯದಲ್ಲಿ ಆ ಆಕೃತಿ ಕಾಪಾಡು ಸವ್ಯಸಾಚಿ, ಹೇ ಅರ್ಜುನ ಎಂದು ಕೂಗಿಕೊಂಡು ಅರ್ಜುನನ ಕಾಲಿಗೆರಗಲು ಸುದರ್ಶನ ಪದ್ಮಪಾಣಿಯ ಕೈಯಿಂದ ಮಾಯವಾಗುತ್ತದೆ. ಹಾಗೆ ಬಂದವನೇ ತನ್ನ ಸ್ನೇಹಿತ ತಕ್ಷಕನನ್ನು ಭೇಟಿಯಾಗಲು ಖಾಂಡವವನಕ್ಕೆ ಆಗಮಿಸಿದ್ದ ಮಯ ಅಥವಾ ಮಾಯಾಸುರ. ಅರ್ಜುನ ಅಭಯಹಸ್ತ ನೀಡಿದ್ದರಿಂದ ಮಯನ ಹಿಂದೆ ಬಂದಿದ್ದ ಅಗ್ನಿದೇವ ಕೂಡ ಅವನನ್ನು ಬಿಟ್ಟು ಹಿಂದೆ ಸರಿದನು. ಇತ್ತ ಖಾಂಡವವನ ಪೂರ್ತಿಯಾಗಿ ಅಗ್ನಿಗಾಹುತಿಯಾಗಲು ಸುಪ್ರೀತನಾದ ಅಗ್ನಿಯು ಕೃಷ್ಣಾರ್ಜುನರನ್ನು ಹರಸಿ ಸ್ವಸ್ಥಾನಕ್ಕೆ ಮರಳಿದನು. ಇಡೀ ವನವನ್ನು ಜೀವಜಂತುಗಳನ್ನೂ ಆಹುತಿ ಪಡೆದ ಅಗ್ನಿಯಿಂದ ಆ ದಿನ ತಪ್ಪಿಸಿಕೊಂಡದ್ದು ಕೇವಲ 6 ಜೀವಿಗಳು, ಅಶ್ವಸೇನ, ಮಯ ಮತ್ತು 4 ಸಾರಂಗ ಪಕ್ಷಿಗಳು ಮಾತ್ರ.